ಸಾಕ್ಷರ ಸನ್ಮಾನ ಕಾರ್ಯಕ್ರಮಕ್ಕೆ ಚಾಲನೆ. ತಾಲೂಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳ ಅನಕ್ಷರಸ್ಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಈಚ್ ಇನ್ ಟೀಚ್ ಒನ್ ಕಾರ್ಯಕ್ರಮದ ಅಡಿ ಸಾಕ್ಷರಸ್ಥರನ್ನಾಗಲು ಗದಗ ಜಿಲ್ಲಾ ಪಂಚಾಯಿತಿ, ಮುಂಡರಗಿ ತಾಲೂಕು ಪಂಚಾಯಿತಿಗಳ ಆಶ್ರಯದಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಿಗೆ ಹಾಗೂ ಬೋಧಕರಿಗೆ ಹಮ್ಮಿಕೊಂಡಿದ್ದ 3 ದಿನಗಳ ತರಬೇತಿ ಶಿಬಿರಕ್ಕೆ ಮುಂಡರಗಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸ್ಮನಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಮೈಸೂರಿನ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಂಸ್ಥೆ ಹಮ್ಮಿಕೊಂಡ ಸಾಕ್ಷರ ಸನ್ಮಾನ ಕಾರ್ಯಕ್ರಮ ಮಹತ್ತರ ಕಾರ್ಯಕ್ರಮವಾಗಿದೆ. ಅನಕ್ಷರಸ್ಥ ಗ್ರಾಮ ಪಂಚಾಯಿತಿ ಸದಸ್ಯರು ಸಾಕ್ಷರರಾದರೆ ಅನ್ಯಾಯ ತಾರತಮ್ಯಗಳ ವಿರುದ್ಧ ಧ್ವನಿ ಎತ್ತಿ ತಮ್ಮ ಹಕ್ಕುಗಳನ್ನು ತಿಳಿದುಕೊಳ್ಳುವುದು ಸಹಕಾರಿ ಎಂದು ಹೇಳಿದರು. ಈ ನಿಟ್ಟಿನಲ್ಲಿ 3 ದಿನ ತರಬೇತಿ ಪಡೆದ ತಾಲೂಕು ಗ್ರಂಥಾಲಯ ಮೇಲ್ವಿಚಾರಕರು ಹಾಗೂ ಬೋಧಕರು ಅನಕ್ಷರಸ್ಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತರಬೇತಿ ನೀಡಿ ಸಾಕ್ಷರನ್ನಾಗಿಸಿದರೆ ಇದು ಗ್ರಾಮಗಳ ಅಭಿವೃದ್ಧಿಗೆ ಉತ್ತಮ ಕೊಡುಗೆ ನೀಡಿ ಸಾಮಾಜಿಕ ಜವಾಬ್ದಾರಿ ನಿರ್ವಹಿಸದಂತೆ ಎಂದು ಅಭಿಪ್ರಾಯಪಟ್ಟರು. ಮುಖ್ಯ ತರಬೇತುದಾರರಾಗಿ ಶಿಕ್ಷಣ ಇಲಾಖೆ ಕೆಬಿ ತಂಬ್ರಳ್ಳಿ ಹಾಗೂ ವಿಎಚ್ ಹೊಳಿಯಮ್ಮನವರ್ ಅವರು 3 ದಿನಗಳ ತರಬೇತಿ ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡಿದರು. ಸಂಪನ್ಮೂಲ ವ್ಯಕ್ತಿ ಮಂಜುನಾಥ ಮುಧೋಳ್, ವಿಷಯ ನಿರ್ವಾಹಕ ಶಾಬುದ್ದೀನ್ ನದಾಫ್, ತಾಲೂಕಾ ಪಂಚಾಯತ್ ಸಿಬ್ಬಂದಿ ಉಪಸ್ಥಿತರಿದ್ದರು. Arjun Hosmani, NKS TV4 news, Mundargi.
ಸಂಸ್ಥೆ ವತಿಯಿಂದ ತಮಗೆಲ್ಲರಿಗೂ ತರಬೇತಿಯನ್ನ ಕೊಡಲಿಕ್ಕೆ ಒಂದು ವೇಳಾಪಟ್ಟಿಯನ್ನು ತಯಾರಿಸ್ಕೊಂಡಿದ್ದೀವಿ. ನಮ್ಮ ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡ ನೇಮಕವನ್ನು ಮಾಡ್ತೀವಿ. ಈ ಒಂದು ತರಬೇತಿ ಪ್ರಾರಂಭ ಆಗಿದೆ. ನೀವೆಲ್ಲ ಅನ್ಕೊಂಡಿರ್ತೀರಿ, ಸಾಕ್ಷರತೆ ಕಲ್ಸಕ್ಕೆ ಟ್ರೈನಿಂಗ್ ಯಾಕೆ ಬೇಕು ನಿಮಗೆ? ಟ್ರೈನಿಂಗ್ ಯಾಕೆ? ಈಗ ನಿಮಗೆ ಓದಕ್ ಬರಂಗಿಲ್ಲ ಅಂದ್ರೆ ಟ್ರೈನಿಂಗ್ ಕೊಡ್ಬೇಕಿತ್ತು ನಾವು. ನಿಮ್ಗೆ ಓದಕ್ ಬರಕ್ ಬರ್ತೈತಿ, ಅವ್ರಿಗೆ ಕಲ್ಸ್ಬೇಕಷ್ಟೇ. ನೀವು ಬರ್ತೈತಿಲ್ಲ ಓದಕ್ ಬರಕ್ಕೆ, ಆದ್ರೆ ನಾವು ಟ್ರೈನಿಂಗ್ ಯಾಕೆ ಕೊಡ್ತೇವೆ?
ಅಂದ್ರೆ ಅವ್ರಿಗೆ ಯಾವ ರೀತಿಯಿಂದ ಕಲಿಸ್ಬೇಕನ್ನೋದು.
ಕೌಶಲ್ಯ, ಸ್ಕಿಲ್ ಯಾವ ರೀತಿಯಾಗಿ ಅವ್ರನ್ನ ಮನ ಒಲಿಸ್ಬೇಕನ್ನೋದನ್ನ ನೋಡ್ರಿ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಡ್ರಿ. ತರಬೇತಿಯನ್ನ ಯಾಕೆ ನಿಮ್ಗೆ ಕೊಡಬೇಕು? ನಿಮಗೆ ಅನಕ್ಷರಸ್ಥರು ನೀವಲ್ಲ, ಅವ್ರು ಅನಕ್ಷರಸ್ಥರದಾರ. ಅವ್ರಿಗೆ ಯಾವ ರೀತಿಯಾಗಿ ಕೌಶಲ್ಯ ರೂಪದಿಂದ ನಿಮ್ದು ತರಬೇತಿಯನ್ನ ಹೋಗ್ಬೇಕು ಅವ್ರಿಗೆ. ಅದು ಕೂಡ ತರಬೇತಿನ ಕಲಿಸ್ತಕ್ಕಂಥದ್ದು.
ಸರ್ಕಾರದ ಬಹಳ ಮಹತ್ವಾಕಾಂಕ್ಷಿ ಒಂದು ಯೋಜನೆ ಅಂದ್ರೆ ಸಾಕ್ಷರ ಸಮ್ಮಾನ ಅಂತಂದೇಳಿ ಆಗಲೇ ಸರ್ ಹೇಳಿದ್ರು. ಸಾಕ್ಷರ ಸಮ್ಮಾನ ಅಂದ್ರೆ ಯಾರು ಅನಕ್ಷರಸ್ಥರಿರ್ತಾರೆ ಅವರಿಗೆ ನಾವು 50 ದಿವಸ ಸಾಕ್ಷರನ ಕೊಡೋದ್ ಮುಖಾಂತರವಾಗಿ ಅವರಿಂದ ಪಡೆದುಕೊಳ್ಳೋದು ಸನ್ಮಾನ ಅಂತಂದೇಳಿ, ಸಮ್ಮಾನ ಅಂತಂದೇಳಿ. ಅಂದ್ರೆ ಇದೊಂದು ನಮ್ಗ 400 ಜನ ಇದ್ದಂತ ಸದಸ್ಯರಿಗೆ ನಾವು ಅವರಿಗೆ ಅಕ್ಷರಸ್ಥರಾಗಿ ಕೆಲಸ ಕೊಟ್ಟಿರೋದು ಇದೊಂದು ಪುಣ್ಯದ ಕೆಲಸ ಅಂತಂದೇಳಿ. ಹೌದಲ್ಲ? ಅವಾಗ ಅವ್ರು ಏನೋ ಒಂದು ತೊಂದರೆ ಇತ್ತು, ಏನೋ ಕಲ್ತಿಲ್ಲ, ಆದ್ರೆ ಇದೊಂದು ಅವಕಾಶ ಸರ್ಕಾರ ಮಾಡಿಕೊಡತ್ತೆ. ಅದಕ್ಕ ಇಲ್ಲಿ 3 ದಿನ ತರಬೇತಿ ಆದ್ಮೇಲೆ ನಿಮ್ಗೆಲ್ಲ ಯಾವ ರೀತಿಯಾಗಿ ತರಬೇತಿ ಅಲ್ಲಿ ಹೋಗಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇಲ್ಲಿ ಶಿಕ್ಷಕರು ನಿಮ್ಗೆಲ್ಲ ಕೊಡ್ತಾರೆ. ಈ 3 ದಿನ ತರಬೇತಿ ಆದ್ಮೇಲೆ ನೀವು ಅಲ್ಲಿ 50 ದಿವಸ ತರಬೇತಿಯನ್ನ ಇಲ್ಲಿ ಕೊಡ್ಬೇಕು ನೀವು ನಿಮ್ ಗ್ರಾಮದೊಳಗೆ. ಅದು.